ಇಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನೋಡಿದೆ ಯಾರು ಇಂಜಿನಿಯರ್
ರೋಡ್ದವ್ರು ಗೊತ್ತಿಲ್ಲ ಬಿಡಿ, ರೋಡ್ದವ್ರು ಗೊತ್ತಿಲ್ಲ. ಇಂಜಿನಿಯರ್ ಅಲ್ಲೇ ಆಯ್ತು, ಪೂಜೆ ಆಯ್ತು. ರೋಡ್ ಇಂಜಿನಿಯರ್ ಹೋದ್ರು, ಪೂಜೆ ಮಾಡಿದ್ವಿ.
ಎಸ್ಟಿಮೇಟ್ ಆಗಿದೆ ಇದು, ವರ್ಕ್ ಅಲಾಟ್ಮೆಂಟ್ ಆಗಿದೆಯಾ?
ಆಗಿದೆ, ಇಂಜಿನಿಯರ್ ಆಗಿದೆ, ಪಕ್ಕ ಆಗಿದೆ.
ಪಕ್ಕ ಅಣ್ಣ ನಿನ್ನೆ CTV
ಇರಪ್ಪ ಇರಪ್ಪ, ಏನ್ ಸಮಾಚಾರ?
ಯಾಕಪ್ಪ, ಏನ್ ಸಮಾಚಾರ?
ಕೇಳಿದ್ದು ಸರ್, ಅಲ್ಲ ವರ್ಕ್ ಅಲಾಟ್ಮೆಂಟ್
ಕೇಳೋ ರೀತಿ ಕೇಳ್ಬೇಕಲ್ಲ ಅಣ್ಣ, ಗೌರವ.
ಇರ್ರಿ ಆಯ್ತು.
ಕೋಲಾರ ಕಾಂಗ್ರೆಸ್ನಲ್ಲಿ ಬಣ ರಾಜಕೀಯ ನಿಲ್ಲುವ ಸೂಚನೆ ಕಾಣುತ್ತಿಲ್ಲ. ಸತತವಾಗಿ ಸೋಲು ಕಾಣುತ್ತಿದ್ದರೂ ಕಾಂಗ್ರೆಸ್ ನಾಯಕರಿಗೆ ಬುದ್ಧಿ ಬರುವಂತೆ ಕಾಣುತ್ತಿಲ್ಲ. ವೇಮಗಲ್ ಕುರಗಲ್ ಪಟ್ಟಣ ಪಂಚಾಯಿತಿ ಸೋಲಿನಿಂದಾದರೂ ಕಾಂಗ್ರೆಸ್ ನಾಯಕರು ಬುದ್ಧಿ ಕಲಿಯುತ್ತಾರೆ ಎಂಬ ನಿರೀಕ್ಷೆ ಇದೀಗ ಸುಳ್ಳಾಗಿದ್ದು, ಸಚಿವ ಕೆಎಚ್ ಮುನಿಯಪ್ಪ ಬೆಂಬಲಿಗನ ಮೇಲೆ ಹಲ್ಲೆಗೆ ಯತ್ನ ಮಾಡುವ ಮೂಲಕ ಕೈಕಚಾಟ ಮತ್ತೆ ಬೀದಿಗೆ ಬಂದಿದೆ. ಆ ಮೂಲಕ ಕೋಲಾರ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ಸಚಿವ ಕೆಎಚ್ ಮುನಿಯಪ್ಪ ಬೆಂಬಲಿಗನ ಮೇಲೆ ಹಲ್ಲೆಗೆ ಯತ್ನ ನಡೆದಿದೆ. ಕೋಲಾರ ತಾಲೂಕಿನ ಬೈರಂಡಹಳ್ಳಿ ಸಮೀಪ ಘಟನೆ ನಡೆದಿದ್ದು, ಬೈರಂಡಹಳ್ಳಿ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲು ಆಗಮಿಸಿದ್ದ ಶಾಸಕ ಕೊತ್ತೂರು ಮಂಜುನಾಥ್ ಮತ್ತು ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಅವರನ್ನು ಕಾಂಗ್ರೆಸ್ ಮುಖಂಡ ಮುರಳೀಗೌಡ ಎಂಬಾತ ಕೆರೆಯ ಅಭಿವೃದ್ಧಿ ಕಾಮಗಾರಿ ಬಗ್ಗೆ ಪ್ರಶ್ನಿಸಿದ್ದಾನೆ. ಕಾಮಗಾರಿ ಎಸ್ಟಿಮೇಟ್ ಆಗಿದೆಯಾ, ಇಂಜಿನಿಯರ್ ಯಾರು ಎಂದು ಮುರಳೀಗೌಡ ಪ್ರಶ್ನೆ ಮಾಡಿದ್ದಾನೆ.
ಇಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನೋಡಿದೆ ಯಾರು ಇಂಜಿನಿಯರ್
ರೋಡ್ದವ್ರು ಗೊತ್ತಿಲ್ಲ ಬಿಡಿ, ರೋಡ್ದವ್ರು ಗೊತ್ತಿಲ್ಲ. ಇಂಜಿನಿಯರ್ ಅಲ್ಲೇ ಆಯ್ತು, ಪೂಜೆ ಆಯ್ತು. ರೋಡ್ ಇಂಜಿನಿಯರ್ ಹೋದ್ರು, ಪೂಜೆ ಮಾಡಿದ್ವಿ.
ಎಸ್ಟಿಮೇಟ್ ಆಗಿದೆ ಇದು, ವರ್ಕ್ ಅಲಾಟ್ಮೆಂಟ್ ಆಗಿದೆಯಾ?
ಆಗಿದೆ, ಇಂಜಿನಿಯರ್ ಆಗಿದೆ, ಪಕ್ಕ ಆಗಿದೆ.
ಪಕ್ಕ ಅಣ್ಣ ನಿನ್ನೆ CTV
ಇರಪ್ಪ ಇರಪ್ಪ, ಏನ್ ಸಮಾಚಾರ?
ಯಾಕಪ್ಪ, ಏನ್ ಸಮಾಚಾರ?
ಕೇಳಿದ್ದು ಸರ್, ಅಲ್ಲ ವರ್ಕ್ ಅಲಾಟ್ಮೆಂಟ್
ಕೇಳೋ ರೀತಿ ಕೇಳ್ಬೇಕಲ್ಲ ಅಣ್ಣ, ಗೌರವ.
ಇರ್ರಿ ಆಯ್ತು.
ಮಾತಾಡೋದು ಕಲ್ಕ ಯಾರನ್ನಾಗ್ಲಿ ನಿಧಾನವಾಗಿ ಹೇಳು. ನೀನೇನು ಯಾವ ಇದೇನಾ ನೀನು? MLA ನಾನು ಮಾತಾಡೋದು ಕಲ್ಕಣ ಯೋ.
ಏನ್ ದೌರ್ಜನ್ಯ ಮಾಡ್ದಂಗೆ ಮಾತಾಡ್ತೀನಿ ನೀನು.
ಹಂಗಲ್ಲಪ್ಪ, ಇಂಜಿನಿಯರ್ಗೆ.
ಕಾಂಗ್ರೆಸ್ ಕೊಟ್ಟು ಹಾಕಿದ್ವಿ. ಏ ಕರ್ಕೊಂಬರ ಕರ್ಕೊಂಬರ, ಏ ಬಾರ ಕರ್ಕೊಂಬರ, ಅಲ್ಲ ಏ ಬಾರ ಕರ್ಕೊಂಬರ.
ಈ ವೇಳೆ ಮುರಳೀಗೌಡ ವಿರುದ್ಧ ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಮತ್ತು ಶಾಸಕ ಕೊತ್ತೂರು ಮಂಜುನಾಥ್ ತಿರುಗಿ ಬಿದ್ದಿದ್ದು, ಸರಿಯಾಗಿ ಮಾತಾಡೋ, ದೌರ್ಜನ್ಯ ಮಾಡ್ತೀಯಾ ಎಂದು ಮುರಳೀಗೌಡ ಮೇಲೆ ಕಾಲರ್ ಹಿಡಿದು ಹಲ್ಲೆಗೆ ಯತ್ನ ಮಾಡಿದ್ದಾರೆ.
ಇದರಿಂದ ಪರಿಸ್ಥಿತಿ ವಿಕೋಪಕ್ಕೆ ಹೋಗುವುದನ್ನು ತಪ್ಪಿಸಲು ಮುರಳೀಗೌಡನನ್ನು ವೇಮಗಲ್ ಪೊಲೀಸರು ಸ್ಥಳದಿಂದ ವಾಪಸ್ ಕಳಿಸಿದ್ದಾರೆ. ಮುರಳೀಗೌಡ ಕಾಂಗ್ರೆಸ್ ಪರ ಕೆಲಸ ಮಾಡಿಲ್ಲ ಎಂದು ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಬೆಂಬಲಿಗರು ಈ ವೇಳೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Eshwar, CTV news, Kolar.
Congress ಕೊಟ್ಟು ಹಾಕಿದ್ವಿ. ಏ ಕರ್ಕೊಂಬರ ಕರ್ಕೊಂಬರ. ಏ ಬಾರ ಕರ್ಕೊಂಬರ. ಅಲ್ಲ, ಏ ಬಾರ ಕರ್ಕೊಂಬರ.
ತಗೊಂಡು ಪದ.